ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತಿನ Chamarajanagara ಜಿಲ್ಲಾ ಘಟಕದ ವತಿಯಿಂದ ನಗರದಲ್ಲಿ ಸೋಮವಾರ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಮೂಲಕ ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮಾರ್ಗವಾಗಿ ಜಿಲ್ಲಾಡಳಿತ ಭವನದಲ್ಲಿ ಕೆಲಕಾಲ ಧರಣಿ ಕುಳಿತು ಘೋಷಣೆ ಕೂಗಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಮಾತನಾಡಿದರು. ಬಳಿಕ ಅಪರ ಜಿಲ್ಲಾಧಿಕಾರಿ ಜವರೇಗೌಡ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಆದಿವಾಸಿ ರಕ್ಷಣಾ ಪರಿಷತ್ನ ಜಿಲ್ಲಾಧ್ಯಕ್ಷ ಸುರೇಶ್, ಸದಸ್ಯರಾದ ಹುಚ್ಚೇಗೌಡ, ಮಹಾದೇಶ್, ಅನಿತಾ, ಮಹದೇವಮ್ಮ, ಭಾಗ್ಯ, ದೇವಮ್ಮ ಹಾಗೂ ಇತರರು ಭಾಗವಹಿಸಿದ್ದರು.
ಒದಗಿಸಿ. ಬೇಕೇ ಬೇಕು, ಬೇಕೇ ಬೇಕು, ಮನೆ ಬೇಕು, ಬೇಕೇ ಬೇಕು, ಶಿಕ್ಷಣ ಬೇಕು, ಬೇಕೇ ಬೇಕು, ರಸ್ತೆ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸನ್ಮಾನ್ಯ ನಮ್ಮ ಜಿಲ್ಲೆಯ ಎಲ್ಲ ಮಾನ್ಯ ಶಾಸಕರುಗಳೇ, ಆದಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ, ಒದಗಿಸಿ. ಅಯ್ಯಯ್ಯೋ ಅಯ್ಯಯ್ಯೋ, ಸನ್ಮಾನ್ಯ ನಮ್ಮ ಜಿಲ್ಲೆಯ ಎಲ್ಲ ಮಾನ್ಯ ಶಾಸಕರುಗಳೇ, ಆದಿವಾಸಿ ಗ್ರಾಮಗಳನ್ನ ಭೇಟಿ ಮಾಡಿ ನಮ್ಮ ಕುಂದು ಕೊರತೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ, ಒದಗಿಸಿ. ಈ ದಿನ ನಾವು ಜಿಲ್ಲಾಡಳಿತದ ಮುಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ಏನು ರಾಜ್ಯಪಾಲರಿದ್ದಾರೆ, ಸನ್ಮಾನ್ಯ ರಾಷ್ಟ್ರಪತಿಯವರು ಹಾಗೂ ವಿವಿಧ ಇಲಾಖೆಗಳಿಗೆ, ಆದಿವಾಸಿಗಳಿಗೆ ಸಂಬಂಧಪಟ್ಟಂತ ವಿವಿಧ ಇಲಾಖೆಗಳಿಗೆ ಆದಿವಾಸಿಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತೇಳಿ ಜಿಲ್ಲಾಡಳಿತದ ಮುಂದೆ ನಾವು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನೋಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ಎಂಬತ್ತು ವರ್ಷಗಳಾದರೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸಹ ನಮಗೆ ಸಹಾಯ ಮಾಡ್ತಿದ್ರು ಸಹ ನಾವು ಇನ್ನೂ ಏನು ನಮ್ಮ ಆಡಿಗಳಿಗೆ ಏನು ಮೂಲಭೂತ ಸೌಕರ್ಯಗಳನ್ನು ಅವರು ಒದಗಿಸಲಿಕ್ಕೆ ಆಗ್ತಾ ಇಲ್ಲ. ಇನ್ನು ನಾವು ಮಣ್ಣು ರಸ್ತೆಯಲ್ಲೇ ಓಡಾಡ್ತಾ ಇದ್ದೀವಿ ಹಾಗೂ ಮುರಿದು ಹೋಗಿರುವಂತಹ ಮನೆಗಳನ್ನ ವಾಸ ಮಾಡ್ತಾ ಇದ್ದೀವಿ. ನಮಗೆ ಸರಿಯಾದಂಥ ಮನೆಗಳಿಲ್ಲ. ಇನ್ನು ನಾವು ಗುಡಿಸಲುಗಳಲ್ಲೇ ವಾಸ ಮಾಡ್ತಾ ಇದ್ದೀವಿ ಹಾಗೂ ನಮಗೆ ಉತ್ತಮ ಏನು ಗುಣಮಟ್ಟದ ಶಿಕ್ಷಣಗಳಿಲ್ಲ. ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಡಿ ಕೋಟೆಯ ಒಂದು ಹಾಡಿಗೆ ಬಂದು ಅವರು ನಮಗೆ ಒಂದು ಪ್ರತ್ಯೇಕ ಆದಿವಾಸಿ ನಿಗಮವನ್ನು ಸ್ಥಾಪನೆ ಮಾಡಿಕೊಡ್ತೀನಿ ಅಂತೇಳಿ ಅವರು ಹೇಳಿದ್ರು. ಇದುವರೆಗೂ ಕೂಡ ಅದರ ಅದರ ಕಾರ್ಯ ಆರಂಭವಾಗಿಲ್ಲ. ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲೆಗೆ ಎರಡು ಸಾವಿರ ಮನೆಗಳನ್ನ ಏನು ಸಿದ್ದು ವಿಕಾಸ ಏನು ಆ ಒಂದು ಹೆಸರಿನಲ್ಲಿ ನಮಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ಸಹ ಕಾರ್ಯಗತ ಆಗಿಲ್ಲ. ಹೀಗಾಗಿ ನೋಡಿ, ನಾವು ಚಿತ್ರ ಸಮೇತ ಬಂದಿದ್ದೀವಿ. ನಮ್ಮ ಜಿಲ್ಲೆ ಆದಂತ ಆದಿಗಳ ವಾಸಿಗಳ ಸಮಸ್ಯೆ ಏನು ಬಹಳಷ್ಟಿದೆ. ನಾವು ಮುರಿದು ಹೋದಂಥ ಮನೆಗಳಲ್ಲಿ, ಏನು ಗುಡಿಸಲುಗಳಲ್ಲಿ ಹಾಗೂ ನಾವು ಏನು ರಸ್ತೆನೇ ಸರಿಯಾಗಿಲ್ಲದೆ ನಾವು ತುಂಬ ಸಮಸ್ಯೆಗಳಲ್ಲಿ, ಮೂಲಭೂತ ಏನು ಕೊರತೆಗಳಲ್ಲಿ ನಾವು ನಾವಿದ್ದೇವೆ. ಆದ್ದರಿಂದ ಏನು ಸನ್ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ತಾವು ಸ್ವೀಕಾರ ಮಾಡಿ ಏನು ಮಾಡಬೇಕಂದ್ರೆ ಸಂಬಂಧಪಟ್ಟಂಥ ಏನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ನಾವು ಅನೇಕರ ಹೆಸರನ್ನು ಅಲ್ಲಿ ಪ್ರತಿಯನ್ನು ನಾವು ಹಾಕಿದ್ದೀವಿ, ಅವರೆಲ್ಲರಿಗೂ ಸಹ ಅವರು ಅವರು ರವಾನೆ ಮಾಡಿ ಆದಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಜಿಲ್ಲೆಯಾದ್ಯಂತ ಒದಗಿಸಿಕೊಡಬೇಕೆಂಬುದಾಗಿ ಕರ್ನಾಟಕ ರಕ್ಷಣಾ ಪರಿಷತ್ ಜಿಲ್ಲಾ ಘಟಕದಿಂದ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಂದ್ರ ಅಂತೇಳಿ, ಜಿಲ್ಲಾ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ.
ಕುಂತೂರು ಬನ್ನ.